ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಬೊಗಳ ಬಿಡುತ್ತಿರುವ ಬಿಜೆಪಿ ನಾಯಕರಿಗೆ, ಬೊಗಳ ಬಿಡುತ್ತಿರುವ ಬಿಜೆಪಿ ನಾಯಕರಿಗೆ, ದೇಶವನ್ನೇ ಹಾಳು ಮಾಡ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ, ದೇಶವನ್ನೇ ಹಾಳು ಮಾಡ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ.
ಅವ್ರು ಮಾತಾಡಿ.
ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ! ಸೋಮಣ್ಣನವರ ಜನಪರ ಹೋರಾಟಕ್ಕೆ, ಸೋಮಣ್ಣನವರ ಜನಪರ ಕಾಳಜಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ?
ಎರಡು ಕಂಪ್ಯಾರಿಸನ್ ಮಾಡಿದಾಗ ಗೊತ್ತಾಗುತ್ತೆ ಯಾವ ಸತ್ಯ ಯಾವ ಸುಳ್ಳು ಅಂತ.
ಅಲ್ಲ, ಇದು ಜನಾಕ್ರೋಶ, ಬಿಜೆಪಿ ಜನಾಕ್ರೋಶ ಅಥವಾ ಜನರ ಆಕ್ರೋಶ?
ಜನರ ಜನಾಕ್ರೋಶ.
ಬಿಜೆಪಿ ಮೇಲೆ.
ಜನಾಕ್ರೋಶ, ಜನಗಳದು, ಬಿಜೆಪಿ ಅವ್ರದ್ದಲ್ಲ, ಬಿಜೆಪಿ ಆಕ್ರೋಶ ಅಲ್ಲ.
ಅಲ್ಲ, ಯಾರ ವಿರುದ್ಧ ನಾವ್ ಹೇಳ್ತಾ ಇರೋದು? ಬಿಜೆಪಿಯವರು ಆಕ್ರೋಶ ಯಾತ್ರೆ ಮಾಡ್ತಾ ಇದಾರಲ್ಲ, ಇದು ಬಿಜೆಪಿ ಆಕ್ರೋಶನ ಜನಾಕ್ರೋಶ?
ಖಂಡಿತ ಬಿಜೆಪಿ ವಿರುದ್ಧನೇ ಅದು ಜನಾಕ್ರೋಶ. ಅದನ್ನ ಪಾಪ ಇನ್ನು ಮಾಡ್ಬೇಕಲ್ಲ ಅಂತ ಎಲ್ಲ ಇವ್ರ ಕಾರ್ಯಕರ್ತರುಗಳು ತುಂಬಿಕೊಂಡೆಲ್ಲ ಹೇಳ್ತಾವ್ರೆ. ಜನಗಳಿಗೆ ನಿಜವಾಗ್ಲೂ ಆಕ್ರೋಶ ಆಗಿರ್ತಕ್ಕಂಥದ್ದು ಎಲ್ಲಾ ಬೆಲೆ, ಪೆಟ್ರೋಲ್ ಡೀಸೆಲ್ ಎಲ್ಲಾ ಬೆಲೆ ಸೆಂಟ್ರಲ್ ಏರ್ಸ್ಕೊಂಡ್ ಬಂದ್ರಲ್ಲ, ಆ ಬೆಲೆ ಯಾವಾಗ ಏರ್ತವೆ ಎಲ್ಲಾ ಪದಾರ್ಥಗಳ ಮೇಲೂ ಆಟೋಮೆಟಿಕ್ ಆಗಿ ಜಾಸ್ತಿ ಆಗ್ತದೆ.
ಅದೇ ಜನಾಕ್ರೋಶ ಇರೋದು ಕೇಂದ್ರ ಸರ್ಕಾರದ ಮೇಲೆ ಅಂತ
ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ. ಟೋಲ್ ಜಾಸ್ತಿ ಮಾಡಿದ್ದಾರೆ, ಎಲ್ಲಾದ್ರದ್ದು ಜಾಸ್ತಿ ಮಾಡಿದ್ದಾರೆ.
అలాಗೆ ವಿಪಕ್ಷಗಳು ಏನಾರೋಪ ಅಂತಂದ್ರೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ದಿವಾಳಿ ಆಗಿದೆ, ಅಧಿಕಾರಿಗಳಿಲ್ಲ ಇಲಾಖೆಯಲ್ಲಿ, ಹೊಸದಾಗಿ ನೇಮಕಾತಿಗಳಾಗ್ತಾ ಇಲ್ಲ ಅಂತ.
ಎಲ್ಲ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ, ಪ್ರತಿಯೊಂದು ನಡೀತಾ ಇದ್ದಾವೆ. ಯಾವುದ್ರಲ್ಲಿ ಕಡಿಮೆ ಆಗಿದೆ ಅಂಕಿಅಂಶ ತಗೊಂಡ್ಬರ್ಲಿ, ಅಂಕಿಅಂಶ ಕುತ್ಕೊಂಡು ನಾವು ಹೇಳ್ತೇವೆ.